ಪತ್ರಕರ್ತರು ನಿಸ್ವಾರ್ಥ ಸೇವೆಯ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡುತ್ತಿರುವುದು ಶ್ಲಾಘನೀಯ. ಸಂಘವು ಒಗ್ಗಟ್ಟಿನಿಂದ ಕಾರ್ಯನಿರ್ವಹಿಸುತ್ತಿದ್ದು, ರಾಜ್ಯ ಸಂಘವೂ ಸಹ ಜಿಲ್ಲಾ ಮಟ್ಟದ ಸಂಘಗಳನ್ನು ಹೀಗೆ ಒಗ್ಗಟ್ಟಿನಿಂದ ಮುನ್ನಡೆಸುತ್ತಿರುವುದು ಸಂತಸದ ಸಂಗತಿ ಅಂತ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಅಭಿಪ್ರಾಯಪಟ್ಟರು. ನಂತರ ಉದ್ಘಾಟಿಸಿ ಮಾತನಾಡಿದ ಅವರು, ಶೀಘ್ರದಲ್ಲೇ ಸಭಾಂಗಣ ನಿರ್ಮಾಣಕ್ಕೆ ಸಂಪೂರ್ಣ ಅನುದಾನ ಬಿಡುಗಡೆ ಮಾಡಲಾಗುತ್ತೆ ಅಂತ ಭರವಸೆಯನ್ನ ನೀಡಿದರು. ಸಂಘವು ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ, ಆರೋಗ್ಯ ಶಿಬಿರ ಸೇರಿದಂತೆ ಯಶಸ್ವಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದನ್ನು ಮೆಚ್ಚಿಕೊಂಡು ಮುಂದೆಯೂ ಉತ್ತಮ ಕಾರ್ಯಕ್ರಮಗಳು ನಡೆಯಲಿ ಅಂತ ಶುಭ ಹಾರೈಸಿದರು.
ತಾವು ಕೂಡ ಒಗ್ಗಟ್ಟಿನಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಪತ್ರಕರ್ತರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ತಾವು ಇರೋದು ನೋಡಿ ನಮಗೂ ಕೂಡ ಬಹಳ ಸಂತೋಷ. ಹಾಗಾಗಿ ವೇಣುಗೋಪಾಲ್ರವರು ಪ್ರತಿ ಸತಿ ಬಂದಾಗ ಕೂಡ ಒಂದು ಕಟ್ಟಡವನ್ನ ಕಟ್ಟಿಸ್ಕೊಡಿ ಅಂತ ಹೇಳಿದ್ರು. ಅದೇ ರೀತಿ ಅವ್ರು ಬೆನ್ ಬಿದ್ದು ಇವತ್ತೇನು ಕಟ್ಟಡ ನಿರ್ಮಾಣ ಆಗಿದೆ ಡಿ ವಿ ಜಿ ಸಭಾಂಗಣ, ಅದು ಸನ್ಮಾನ್ಯ ವೇಣುಗೋಪಾಲ್ರವರು ಅವರ ವೇಣು ವೇಣುಕುಮಾರ್ ಅವರು ನಮ್ಮ ಬೆನ್ ಬಿದ್ದು ಕೆಲಸ ಮಾಡಿಸ್ಕೊಟ್ರು. ಇನ್ನೂ ಅದಕ್ಕೆ ಯಾವ್ದು ಅನುದಾನ ಇನ್ನೂ ಹಾಕಿಲ್ಲ, ಅದು ಕೈಯಿಂದ ಕಟ್ಟಿರೋದು ನಮ್ಮ ಸ್ನೇಹಿತರಂತ ಶರತ್ ರವರು. ಆದ್ರೂ ಕೂಡ ಮುಂದೆ ಮುಂದಿನ ದಿನಗಳಲ್ಲಿ ಅದು ಅನುದಾನ ಹಾಕ್ಬೇಕಾಗುತ್ತೆ. ಅದೇ ರೀತಿ ಹಲವಾರು ಕೆಲಸ ಕಾರ್ಯಗಳನ್ನ ಕೂಡ ನಮ್ಮ ಪತ್ರಕರ್ತರ ಸಂಘದಲ್ಲಿ ಏನು ರಾಜ್ಯ ಮಟ್ಟದ ಕ್ರೀಡೋತ್ಸವ ಇರ್ಬೋದು ಅಥವಾ ಜಿಲ್ಲಾ ಮಟ್ಟದ ಕ್ರೀಡೋತ್ಸವ, ಅದೇ ರೀತಿ ಪತ್ರಕರ್ತರ ಕುಟುಂಬಕ್ಕೂ ಕೂಡ ಏನು.
ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಮಾತನಾಡಿ, ಸಭಾಂಗಣಕ್ಕೆ ದಾರ್ಶನಿಕ ಹಾಗೂ ಕವಿ ಡಿವಿ ಗುಂಡಪ್ಪ ಡಿವಿಜಿಯವರ ಹೆಸರನ್ನ ನಾಮಕರಣ ಮಾಡಿರುವುದು ಹೆಮ್ಮೆ ತಂದಿದೆ ಅಂತ ಹೇಳಿದರು. ಡಿವಿಜಿಯವರ ಮಂಕುತಿಮ್ಮನ ಕಗ್ಗ ಇಂದಿಗೂ ಜನರ ಬದುಕಿಗೆ ಪ್ರೇರಣೆಯಾಗಿದೆ. ಪತ್ರಕರ್ತರು ಕ್ರಿಯಾಶೀಲತೆಯೊಂದಿಗೆ ತಂಡ ಭಾವನೆ ಬೆಳೆಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಅಂತ ಹೇಳಿದರು.
ಅವರ ಮಾತನ್ನ ಕೇಳ್ತಾ ಇದ್ದೆ. ಪ್ರತಿಯೊಬ್ಬರು ಈ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡ್ರೆ ಎಲ್ಲರಿಗೂ ಒಂದು ರೀತಿ ಟೆನ್ಷನ್ ಇರ್ತದೆ. ನನ್ನ ಪೀರಿಯಡಲ್ಲಿ ನಾನು ಏನು ಮಾಡಬೇಕು, ಅದನ್ನ ಯಾವ ರೀತಿ ಕಾರ್ಯಗತಗೊಳಿಸ್ಬೇಕು, ಏನನ್ನ ಅಚೀವ್ ಮಾಡಬೇಕು, ಏನನ್ನ ಸಾಧನೆ ಮಾಡಬೇಕು, ಏನನ್ನ ಅಡಿಷನ್ ಮಾಡ್ತಾ ಹೋಗ್ಬೇಕು ಪ್ರಗತಿಯತ್ತ, ಅಂದ್ರೆ ನಾವು ಏನನ್ನ ಅಭಿವೃದ್ಧಿ ಪಡಿಸ್ತಾ ಹೋಗ್ಬೇಕು. ಎಷ್ಟೊಂದು ಅವ್ರಿಗೆ ಕಳಕಳಿ ಮತ್ತೆ ಸವಾಲುಗಳಿರ್ತದೆ ಅಂದ್ರೆ ಎಲ್ಲರೂ ನಾನು ಏನಾದ್ರೂ ಒಂದು ಮಾಡಬೇಕು ಅನ್ನೋ ಒಂದು ತುಡಿತ ಅವರಲ್ಲಿ ಕಂಡು ಬರ್ತದೆ. ಸೊ ಆ ನಿಟ್ಟಿನಲ್ಲಿ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ ನಮ್ಮ ಹಾಸನ ಪತ್ರಕರ್ತರ.
ನಂತರ ಮಾಧ್ಯಮದೊಂದಿಗೆ ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರವರು ಮಾತನಾಡಿ, ಪತ್ರಕರ್ತರ ಸಂಘವು ಮೊಟ್ಟ ಮೊದಲು ಎಂಟು ಸದಸ್ಯರಿಂದ ಆರಂಭಿಸಿ ಈಗ ಒಂಬತ್ತು ಸಾವಿರದ ಐನೂರಕ್ಕೂ ಹೆಚ್ಚು ಸದಸ್ಯರೊಂದಿಗೆ ರಾಜ್ಯಾದ್ಯಂತ ವಿಸ್ತಾರ ಹೊಂದಿದೆ. ಸಂಘದ ಪರಂಪರೆಯನ್ನು ಉಳಿಸಿಕೊಂಡು ಮುಂದುವರಿಯಬೇಕು ಮತ್ತು ಪ್ರತಿ ಚುನಾವಣೆಯಲ್ಲಿ ಸಹಮತದಿಂದ ನಡೆಯಬೇಕು ಅಂತ ಅವರು ಸಲಹೆಯನ್ನ ನೀಡಿದರು.
ಕಾರ್ಯನಿರತ ಪತ್ರಕರ್ತರ ಸಂಘ ಅದು ಮುಂಚೆ ಶುರುವಾಗಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮೈಸೂರು ರಾಜ್ಯ ಪತ್ರಕರ್ತರ ಸಂಘ ಅಂತೇಳಿ. ಅದನ್ನು ಹುಟ್ಟಾಕಿದ್ದು ಯಾರು ಅಂದರೆ ಡಿ ವಿ ಗುಂಡಪ್ಪನವರು. ಡಿ ವಿ ಗುಂಡಪ್ಪನವರು ಸಂಸ್ಥಾಪನೆ ಮಾಡಿದಂಥ ಸಂಘ ಇದು. ಅವತ್ತು ಒಂದು ಏಳೆಂಟು ಜನರು ಸೇರಿ ನಮ್ಮ ಪತ್ರಕರ್ತರಿಗೆ ಒಂದು ವೇದಿಕೆ ಇರಬೇಕು ಅಂತೇಳಿ ಹುಟ್ಟಾಕ್ತಾರೆ. ಇವತ್ತು ಅವರು ಯಾವ ಆಲೋಚನೆಯಿಂದ ಹುಟ್ಟಾಕಿದ್ರು ಈ ಸಂಘವನ್ನು, ಅದು ಕರ್ನಾಟಕದ ಏಕೀಕರಣದ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೇಳಿ ಖಾದ್ರಿ ಶಾಮಣ್ಣ ಅವರು ಇದನ್ನು ಮರುನಾಮಕರಣವನ್ನು ಮಾಡ್ತಾರೆ. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೆ ತೊಂಬತ್ತ ನಾಲ್ಕು.
ಪತ್ರಕರ್ತರ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಅವರು ಮಾತನಾಡಿ, ಹಿಂದಿನ ಸಣ್ಣ ಕೊಠಡಿ ಕಾರ್ಯಾಲಯದಿಂದ ಬೃಹತ್ ಕಟ್ಟಡ ಹಾಗೂ ಡಿವಿಜಿ ಸಭಾಂಗಣ ನಿರ್ಮಾಣವಾಗಿ ಸಂಘಕ್ಕೆ ಹೆಮ್ಮೆ ತಂದಿದೆ. ರಾಜ್ಯಮಟ್ಟದ ಕ್ರಿಕೆಟ್ ಪಂದ್ಯಾವಳಿ, ಆರೋಗ್ಯ ಶಿಬಿರ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಹಿರಿಯ ಕಿರಿಯ ಪತ್ರಕರ್ತರ ಸಹಕಾರದಿಂದ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷೆ ಎಂ ಹರೀಶ್ ಕಾರ್ಯಕ್ರಮವನ್ನು ಸಾರಿ ರಿಟೇಕ್
ಈ ಒಂದು ಸಣ್ಣದಾದಂಥ ಒಂದು ಸಭಾಂಗಣದ ಉದ್ಘಾ ಒಂದು ಕಾಮಗಾರಿಯನ್ನು ನಾವು ಕೈಗೊಂಡಿದ್ವಿ. ಅದರ ಸಂಪೂರ್ಣ ಆ, ಇವತ್ತು ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಈ ಅದಕ್ಕೆ ನಾನು ಪ್ರಾರಂಭದ ಒಂದು ಸ- ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ಈ ಹಿಂದೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಸನ ಜಿಲ್ಲಾಧಿಕಾರಿಗಳ ಆ ಒಂದು ಕಚೇರಿ ಸಂಕೀರ್ಣದಲ್ಲಿ ಒಂದು ರೂಮ್ನಲ್ಲಿ ನಡೀತಾ ಇತ್ತು. ಆದರೆ ಇವತ್ತು ಈ ಥರದೊಂದು ಭವ್ಯವಾದ ಒಂದು ಕಟ್ಟಡವನ್ನ ಕಟ್ಟಡದಲ್ಲಿ ನಾವು ನಡೆಸ್ತಾ ಇದೀವಿ ಅನ್ನೋದಕ್ಕೆ ಅದಕ್ಕೆ ಮೂಲ ಕಾರಣ ನಮ್ಮ ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷ ಹಾಗೂ ನಮ್ಮ ಹೆಮ್ಮೆಯ ಶಿವಾನಂದ ತಗಡೂರ್ ಸರ್ ಅವರು. ಇಷ್ಟೊಂದು ಈ ಒಂದು ಬೃಹತ್ ಕಟ್ಟಡವನ್ನ ನಿರ್ಮಾಣ ಮಾಡುವಲ್ಲಿ ಅವರ ಪಾತ್ರ ಪ್ರಮುಖವಾದದ್ದು. ತದನಂತರ.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಕೆಎಂ ಹರೀಶ್ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ವಾರ್ತಾಧಿಕಾರಿ ಮೀನಾಕ್ಷಮ್ಮ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ಪಿ ಮದನಗೌಡ, ರಾಜ್ಯ ಪತ್ರಕರ್ತರ ಸಂಘದ ವಿಶೇಷ ಆಹ್ವಾನಿತ ಸದಸ್ಯ ರವಿ ನಾಕಲಗೂಡು, ಮಾಜಿ ಅಧ್ಯಕ್ಷರಾದ ಬಾಳುಗೋಪಾಲ್, ಲೀಲಾವತಿ, ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಉಪಾಧ್ಯಕ್ಷ ಎಚ್ ಟಿ ಮೋಹನ್ ಕುಮಾರ್, ಕಾರ್ಯದರ್ಶಿ Nataraj, C B Santosh, P S Srinivas, India ಆಸ್ಪತ್ರೆಯ ಡಾಕ್ಟರ್ ನಿರೀಪ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.